ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕಾನಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೊಂಕೇರಿ ಗ್ರಾಮದಲ್ಲಿ ಹಾಡು ಹಗಲೇ ಮನೆ ಕಳ್ಳತನಕ್ಕೆ ಸಂಚು ಕಣ್ರಿ. ಹೌದು, ರೈತನೊಬ್ಬ ಇಲ್ಲಿ ತಾನು ಬೆಳೆದಂಥ ಕಬ್ಬನ್ನು ಮಾರಿ ಐವತ್ತು ಸಾವಿರ ರು ನಗದನ್ನು ಕಪಾಟಿನಲ್ಲಿ ಇಟ್ಟಿದ್ದನ್ನು ಒಬ್ಬ ಕಳ್ಳ ಇಲ್ಲಿ ಹಾಡು ಹಗಲೇ ಮನೆಗೆ ನುಗ್ಗಿ ಲಪಟಾಯಿಸಿದ್ದಾನೆ ಕಣ್ರಿ. ರೈತನ ಚಿನ್ನ ಹಾಗೂ ಬೆಳ್ಳಿಯನ್ನು ಇಲ್ಲಿ ಲಪಟಾಯಿಸಿ ಅಲ್ಲಿನ ಸ್ಥಳೀಯರ ಕೈಗೆ ನೇರವಾಗಿ ಸಿಕ್ಕಿಬಿದ್ದು ಸ್ಥಳೀಯರು ಈತನನ್ನು ಮೆರವಣಿಗೆಯ ಮೂಲಕ ಸಾಗರ ಗ್ರಾಮಾಂತರ ಪೊಲೀಸರಿಗೆ ಒಪ್ಪಿಸಿರುವಂಥ ಈ ದೃಶ್ಯವನ್ನು ನಿಮ್ಮ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಸಾಗರದಲ್ಲಿ ಇತ್ತೀಚೆಗೆ ಮನೆ ಕಳ್ಳತನ ಪ್ರಕರಣಗಳು ವ್ಯಾಪಕವಾಗಿ ಅಲ್ಲಲ್ಲಿ ಕೇಳಿಬರುತ್ತಿದೆ. ಆದರೆ ಇಂದು ಹಾಡು ಹಗಲೇ ಈ ಸಾಗರ ಸಾಗರದ ಕಾನಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೊಂಕೇರಿಯಲ್ಲಿ ಮನೆಯೊಂದಕ್ಕೆ ನುಗ್ಗಿದ ಕಳ್ಳನು ಇಲ್ಲಿ ಅಲ್ಲಿನ ಸಾರ್ವಜನಿಕರ ಕೈಗೆ ಸಿಕ್ಕಿ ಹಾಕಿಕೊಂಡು ಬಿದ್ದು ಧರ್ಮದ ಏಟನ್ನು ತಿಂದಿದ್ದಾನೆ ಕಣ್ರಿ. ಈಗ ಸಾಗರ ಗ್ರಾಮಾಂತರ ಪೊಲೀಸರ ಅತಿಥಿಯಾಗಿದ್ದಾನೆ ಪ್ರಿಯ ವೀಕ್ಷಕರೇ.
ಇವನು ಕರ್ಕೊಂಡು ಹೋಗ್ಬೇಕು ಫಸ್ಟ್.
ಗಾಡಿ ಗಾಡಿ ಒಳಗೆ ಗಾಡಿ ಒಳಗೆ ಹಾಕಿ. ನೀರು ಕೊಡ್ತಾರೆ, ನೀರು ಕೊಡ್ತಾರೆ.